ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ ಹತ್ತನೇ ತರಗತಿ ವಿಜ್ಞಾನ ವಿಷಯದ ಅನ್ವಯಿಕ ಪ್ರಶ್ನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇ ಪ್ರಶ್ನೆ, ವಿದ್ಯಾರ್ಥಿಯೊಬ್ಬ ಗಾಜಿನ ಲೋಟದಲ್ಲಿ, ಅಂದರೆ ವಿದ್ಯಾರ್ಥಿಯೊಬ್ಬನು ಈ ಒಂದು ಗಾಜಿನ ಲೋಟದಲ್ಲಿ ಎರಡರಿಂದ ಮೂರು ಗ್ರಾಂ ಈ ಒಂದು ಗಾಜಿನ ಲೋಟ ಈ ಒಂದು ಗಾಜಿನ ಲೋಟದಲ್ಲಿ ಎರಡರಿಂದ ಮೂರು ಗ್ರಾಂ ಎಕ್ಸ್ ವಸ್ತುವನ್ನು ತೆಗೆದುಕೊಂಡು ನಿಧಾನವಾಗಿ ಇದಕ್ಕೆ ನೀರನ್ನು ಸುರಿದನು. ಆಗ ಬಿಳಿಯ ಬಣ್ಣದ ವಸ್ತು ಮತ್ತು ಗುಳ್ಳೆಗಳು ಬಿಡುಗಡೆಯಾಗೋದರ ಜೊತೆಗೆ ಬೀಕರ್ ಸಾಕಷ್ಟು ಬಿಸಿಯಾಗುತ್ತದೆ. ಹಾಗಾದರೆ ಎಕ್ಸ್ ಅನ್ನು ಗುರುತಿಸಿ, ಇದು ಯಾವ ರೀತಿಯ ಪ್ರತಿಕ್ರಿಯೆಯಾಗಿದೆ? ಸರಿಯಾದ ಉತ್ತರ ಇಲ್ಲಿ ಎಕ್ಸ್ ವಸ್ತು ಕ್ಯಾಲ್ಸಿಯಂ ಆಕ್ಸೈಡು ಮತ್ತು ಇದು ಒಂದು ಸಂಯೋಗ ಕ್ರಿಯೆ ಮತ್ತು ಬಹಿರುಷ್ಣಕ ಕ್ರಿಯೆ ಕೂಡ ಆಗಿರ್ತಕ್ಕಂಥದ್ದು. ಆಭರಣಗಳನ್ನು ತಯಾರಿಸಲು ಈ ಒಂದು ಪ್ಲಾಟಿನಂ, ಚಿನ್ನ ಮತ್ತು ಬೆಳ್ಳಿ ಈ ಒಂದು ವಸ್ತುಗಳನ್ನು ಏಕೆ ಬಳಸುತ್ತಾರೆ? ಸರಿಯಾದ ಉತ್ತರ ಪ್ಲಾಟಿನಂ, ಚಿನ್ನ, ಬೆಳ್ಳಿ ಕಡಿಮೆ ಕ್ರಿಯಾಶೀಲ ಲೋಹಗಳಾಗಿವೆ. ಅವು ಗಾಳಿ, ನೀರು ಮತ್ತು ರಾಸಾಯನಿಕಗಳೊಂದಿಗೆ ವರ್ತಿಸುವುದಿಲ್ಲ. ಅವು ಪ್ರಕಾಶಮಾನವಾದ ಹೊಳಪನ್ನು ಹೊಂದಿರೋದ್ರಿಂದ ಆಭರಣಗಳನ್ನು ತಯಾರಿಸಲು ಬಳಸುತ್ತಾರೆ. ಹೈಡ್ರೋಜನ್ ಲೋಹವಲ್ಲದಿದ್ದರೂ ಕ್ರಿಯಾ ಸರಣಿಯಲ್ಲಿ ಏಕೆ ಇರಿಸಲಾಗಿದೆ? ಏಕೆಂದರೆ ಇದು ಲೋಹಗಳಂತೆ ವಿದ್ಯುತ್ ಧನೀಯ ಧಾತುವಿನಂತೆ ವರ್ತಿಸುತ್ತದೆ. ಅಂದರೆ ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳುವುದರ ಮೂಲಕ ಧನ ಅಯಾನುಗಳನ್ನು ಉಂಟು ಮಾಡುತ್ತದೆ. ಲೋಹಗಳ ತುಕ್ಕು ಹಾನಿಕಾರಕವಾಗಿದ್ದರೂ ಅಲ್ಯೂಮಿನಿಯಂ ತುಕ್ಕು ಹಿಡಿಯುವುದು ಹಾನಿಕಾರಕವಲ್ಲ, ವಿವರಿಸಿ. ತುಕ್ಕು ಹಾನಿಕಾರಕ ಪ್ರತಿಕ್ರಿಯೆಯಾಗಿದ್ದು ಲೋಹವನ್ನು ನಿಧಾನವಾಗಿ ನಶಿಸುವಂತೆ ಮಾಡುತ್ತದೆ. ಆದರೆ ಅಲ್ಯೂಮಿನಿಯಂನ ತುಕ್ಕು ರಾಸಾಯನಿಕ ಕ್ರಿಯೆಯ ಪರಿಣಾಮವಾಗಿ ರೂಪುಗೊಂಡ ಅಲ್ಯೂಮಿನಿಯಂ ಆಕ್ಸೈಡ್ ಪದರ. ಇದು ಮೇಲ್ಮೈಯಲ್ಲಿ ರಕ್ಷಣಾತ್ಮಕ ಲೇಪನವನ್ನು ರೂಪಿಸುತ್ತದೆ ಮತ್ತು ನೀರು, ಗಾಳಿ, ಆಮ್ಲಗಳು ಮತ್ತು ಕ್ಷಾರಗಳ ದಾಳಿಯಿಂದ ರಕ್ಷಣೆ ನೀಡುತ್ತದೆ. ತಾಮ್ರವು ದುರ್ಬಲ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅನ್ನು ಏಕೆ ಬಿಡುಗಡೆ ಮಾಡುವುದಿಲ್ಲ?
ಏಕೆಂದರೆ ಕ್ರಿಯಾಶೀಲ ಸರಣಿಯಲ್ಲಿ ತಾಮ್ರವು ಹೈಡ್ರೋಜನ್ನ ಹೈಡ್ರೋಜನ್ನ ಕೆಳಭಾಗದಲ್ಲಿ ಈ ಒಂದು ತಾಮ್ರವು ಇದ್ದು ಇದು ಎಲೆಕ್ಟ್ರಾನ್ಗಳನ್ನು ಬಿಟ್ಟುಕೊಟ್ಟು ಎಚ್ ಪ್ಲಸ್ ಅಯಾನುಗಳನ್ನು ಉಂಟು ಮಾಡುವುದಿಲ್ಲ. ಆದ್ದರಿಂದ ತಾಮ್ರವು ದುರ್ಬಲ ಆಮ್ಲದೊಂದಿಗೆ ಪ್ರತಿಕ್ರಿಯಿಸಿದಾಗ ಹೈಡ್ರೋಜನ್ ಅನಿಲವು ಬಿಡುಗಡೆಯಾಗುವುದಿಲ್ಲ. ಹೈಡ್ರೋಜನ್ ಅನ್ನು ದುರ್ಬಲ ಆಮ್ಲಗಳಿಂದ ಬಿಡುಗಡೆ ಮಾಡುವ ಎರಡು ಲೋಹಗಳನ್ನು ಮತ್ತು ಬಿಡುಗಡೆ ಮಾಡದ ಎರಡು ಲೋಹಗಳನ್ನು ಹೆಸರಿಸಿ. ಅಂದರೆ ಹೈಡ್ರೋಜನ್ ಅನ್ನು ದುರ್ಬಲ ಆಮ್ಲಗಳಿಂದ ಬಿಡುಗಡೆ ಮಾಡುವ ಎರಡು ಲೋಹಗಳು ಮತ್ತು ಬಿಡುಗಡೆ ಮಾಡದೇ ಇರುವ ಎರಡು ಲೋಹಗಳನ್ನು ಹೆಸರಿಸಿ. ಸರಿಯಾದ ಉತ್ತರ ಮ್ಯಾಗ್ನೀಸಿಯಂ ಮತ್ತು ಸತು ಲೋಹಗಳು ಹೈಡ್ರೋಜನ್ ಅನ್ನು ದುರ್ಬಲ ಆಮ್ಲಗಳಿಂದ ಸ್ಥಳಾಂತರಿಸುತ್ತವೆ. ಅದರ ಜೊತೆಗೆ ತಾಮ್ರ ಮತ್ತು ಬೆಳ್ಳಿ ಹೈಡ್ರೋಜನ್ ಅನ್ನು ದುರ್ಬಲ ಆಮ್ಲಗಳಿಂದ ಸ್ಥಳಾಂತರಿಸುವುದಿಲ್ಲ. ವಿದ್ಯುತ್ ಟೋಸ್ಟರ್ಗಳು ಮತ್ತು ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆಯಲ್ಲಿ ಸುರುಳಿಗಳನ್ನು ಶುದ್ಧ ಲೋಹಗಳಿಗಿಂತ ಮಿಶ್ರಲೋಹಗಳಿಂದ ಏಕೆ ತಯಾರಿಸುತ್ತಾರೆ? ಸರಿಯಾದ ಉತ್ತರ ಮಿಶ್ರಲೋಹಗಳು ಅಧಿಕ ದ್ರವಣ ಬಿಂದು ಹೊಂದಿರುತ್ತವೆ, ಹೆಚ್ಚಿನ ತಾಪದಲ್ಲಿ ಸುಲಭವಾಗಿ ದಹಿಸುವುದಿಲ್ಲ ಮತ್ತು ಹೆಚ್ಚಿನ ರೋಧಶೀಲತೆ ಹೊಂದಿರುತ್ತವೆ. ಬಿಸಿ ನೀರಿನ ತೊಟ್ಟಿಗಳನ್ನು ಅಂದರೆ ಟ್ಯಾಂಕ್ ತಯಾರಿಸಲು ತಾಮ್ರವನ್ನು ಬಳಸಲಾಗುತ್ತದೆ, ಆದರೆ ಉಕ್ಕು ಅಲ್ಲ. ಕಾರಣ ಕೊಡಿ. ಲೋಹದ ವಿದ್ಯುತ್ ವಾಹಕತೆಯು ಲೋಹ ಅಥವಾ ಅಲೋಹದ ಜೊತೆಗೆ ಮಿಶ್ರಣಗೊಳಿಸಿದಾಗ ಕಡಿಮೆಯಾಗುತ್ತದೆ. ಹೀಗಾಗಿ ಉಕ್ಕಿನ ವಿದ್ಯುತ್ ವಾಹಕತೆಯು ತಾಮ್ರಕ್ಕಿಂತ ತುಂಬ ಕಡಿಮೆ. ಅದಕ್ಕಾಗಿಯೇ ತಾಮ್ರವನ್ನು ಬಿಸಿ ನೀರಿನ ಟ್ಯಾಂಕ್ಗಳನ್ನು ತಯಾರಿಸಲು ಬಳಸಲಾಗುತ್ತದೆ ಮತ್ತು ಉಕ್ಕನ್ನಲ್ಲ. ದಪ್ಪ ಹಾಗೂ ತೆಳುವಾದ ತಂತಿಯ ಮೂಲಕ ವಿದ್ಯುತ್ ಪ್ರವಾಹವನ್ನು ಹರಿಸಿದಾಗ ಯಾವುದರ ಮೂಲಕ ವಿದ್ಯುತ್ ಸುಲಭವಾಗಿ ಹರಿಯುತ್ತದೆ ಮತ್ತು ಏಕೆ? ಇದು ದಪ್ಪವಾಗಿರ್ತಕ್ಕಂಥ ತಂತಿ ಮತ್ತು ಇದು ತೆಳುವಾಗಿರ್ತಕ್ಕಂಥ ತಂತಿ. ಇವುಗಳ ಮೂಲಕ ವಿದ್ಯುತ್ತನ್ನು ಹರಿಸಿದಾಗ ಸುಲಭವಾಗಿ ಹರಿಯುತ್ತದೆ ಏಕೆ? ಯಾವುದರ ಮೂಲಕ ಹರಿಸಿದಾಗ ಸುಲಭವಾಗಿ ಹರಿಯುತ್ತದೆ? ತೆಳುವಾದ ತಂತಿಗೆ ಹೋಲಿಸಿದರೆ ದಪ್ಪ ತಂತಿಯ ಮೂಲಕ ವಿದ್ಯುತ್ ಪ್ರವಾಹವು ಹೆಚ್ಚು ಸುಲಭವಾಗಿ ಹರಿಯುತ್ತದೆ. ದಪ್ಪ ಕಡಿಮೆಯಾಗುವುದರಿಂದ ರೋಧವು ಹೆಚ್ಚಾಗುತ್ತದೆ. ಅಲ್ಯೂಮಿನಿಯಂ ಹೆಚ್ಚು ಕ್ರಿಯಾಕಾರಿ ಲೋಹವಾಗಿದೆ, ಆದರೂ ಇದನ್ನು ಅಡುಗೆ ಪಾತ್ರೆಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಇದರ ಹಿಂದಿನ ವೈಜ್ಞಾನಿಕ ಕಾರಣ ತಿಳಿಸಿ. ಏಕೆಂದರೆ ಅಲ್ಯೂಮಿನಿಯಂ ಶಾಖದ ಉತ್ತಮ ವಾಹಕವಾಗಿದೆ. ಅಲ್ಯೂಮಿನಿಯಂ ಹೆಚ್ಚಿನ ತಾಪದಲ್ಲಿ ಅಲ್ಯೂಮಿನಿಯಂ ಆಕ್ಸೈಡನ್ನು ಪದರನ್ನು ರೂಪಿಸುತ್ತದೆ. ಇದು ಮತ್ತಷ್ಟು ಸವೆತವನ್ನು ತಡೆಯುತ್ತದೆ.
ಅಲ್ಯೂಮಿನಿಯಂ ಹೆಚ್ಚು ಕ್ರಿಯಾಕಾರಿ ಲೋಹವಾಗಿದೆ, ಆದರೂ ಇದನ್ನು ಅಡುಗೆ ಪಾತ್ರೆಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಇದರ ಹಿಂದಿನ ವೈಜ್ಞಾನಿಕ ಕಾರಣ ತಿಳಿಸಿ. ಏಕೆಂದರೆ ಅಲ್ಯೂಮಿನಿಯಂ ಶಾಖದ ಉತ್ತಮ ವಾಹಕವಾಗಿದೆ. ಅಲ್ಯೂಮಿನಿಯಂ ಹೆಚ್ಚಿನ ತಾಪದಲ್ಲಿ ಅಲ್ಯೂಮಿನಿಯಂ ಆಕ್ಸೈಡನ್ನು ಪದರನ್ನು ರೂಪಿಸುತ್ತದೆ. ಇದು ಮತ್ತಷ್ಟು ಸವೆತವನ್ನು ತಡೆಯುತ್ತದೆ. ನೆಕ್ಸ್ಟ್ ಕ್ವಶನು, ಒಂದು ವಾಹಕದಲ್ಲಿ ವಿದ್ಯುತ್ ಪ್ರವಾಹವನ್ನು ದ್ವಿಗುಣಗೊಂಡರೆ ಮಂಡಲದ ರೋಧವು ಆಗುವ ಬದಲಾವಣೆ ಏನು? ಮಂಡಲದ ರೋಧವು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವನ್ನು ಅವಲಂಬಿಸಿರುವುದಿಲ್ಲ. ನೀರಿನ ಅಡಿಯಲ್ಲಿರುವ ಮೀನು ಸರೋವರದ ದಡದಲ್ಲಿ ನಿಂತಿರುವ ಮೀನುಗಾರನನ್ನು ಓರೆಯಾಗಿ ನೋಡುತ್ತಿದೆ. ಮನುಷ್ಯನು ಎತ್ತರವಾಗಿ ಅಥವಾ ಚಿಕ್ಕದಾಗಿ ಕಾಣುತ್ತದೆ ತಿಳಿಸಿ. ಏಕೆಂದರೆ ಬೆಳಕು ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಚಲಿಸುವಾಗ ಅದು ಲಂಬದ ಕಡೆಗೆ ಬಾಗುತ್ತದೆ ಮತ್ತು ಹೆಚ್ಚಿನ ಎತ್ತರದಿಂದ ಬಂದಂತೆ ಕಾಣುತ್ತದೆ. ಆದ್ದರಿಂದ ನೀರಿನ ಅಡಿಯಲ್ಲಿರುವ ಮೀನಿಗೆ ದಡದಲ್ಲಿ ನಿಂತ ಮನುಷ್ಯನು ಎತ್ತರದಲ್ಲಿ ಕಾಣುತ್ತಾನೆ. ಒಂದು ಸಮತಲ, ಒಂದು ನಿಮ್ನ ಮತ್ತು ಒಂದು ಪೀನ ದರ್ಪಣಗಳನ್ನು ಒಂದು ಮೇಜಿನ ಮೇಲೆ ಇಡಲಾಗಿದೆ. ಒಂದು ಸಮತಲ ದರ್ಪಣ, ಒಂದು ನಿಮ್ನ, ಒಂದು ಪೀನ ದರ್ಪಣಗಳನ್ನು ಒಂದು ಮೇಜಿನ ಮೇಲೆ ಇಡಲಾಗಿದೆ. ಅವುಗಳನ್ನು ಸ್ಪರ್ಶಿಸದೆ ಅಥವಾ ಯಾವುದೇ ಇತರ ಉಪಕರಣ ಅಥವಾ ಸಾಧನವನ್ನು ಬಳಸದೆ ಹೇಗೆ ಗುರುತಿಸಬಹುದು? ದರ್ಪಣಗಳ ಮೂಲಕ ನೋಡಿದಾಗ ಸಮತಲ ದರ್ಪಣ ವಸ್ತುವಿನಷ್ಟೇ ಗಾತ್ರದ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ನಿಮ್ನ ದರ್ಪಣ ವರ್ಧಿತ ಬಿಂಬವನ್ನು ಉಂಟು ಮಾಡಿದರೆ ಪೀನ ದರ್ಪಣ ವಸ್ತುವಿನ ಚಿಕ್ಕ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ಪ್ರಯತ್ನಗಳಲ್ಲಿ ಸೋಲಾದರೆ ಪರವಾಗಿಲ್ಲ, ಆದರೆ ಪ್ರಯತ್ನಗಳನ್ನೇ ಮಾಡದಿರುವುದು ಜೀವನದಲ್ಲಿ ದೊಡ್ಡ ಸೋಲು. ನಡೆದಷ್ಟು ದಾರಿ ಇದೆ, ಪಡೆದಷ್ಟು ಭಾಗ್ಯವಿದೆ ಎಂದು ಹೇಳುತ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡ್ರಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.